ಶಿವಮೊಗ್ಗದಲ್ಲಿ ಗೋವುಗಳ ಸಂರಕ್ಷಣೆಯ ದೃಷ್ಟಿಯಿಂದ ಗೋವರ್ಧನ ಟ್ರಸ್ಟ್ ಅನ್ನ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಾಗಿದೆ. ಈಗಾಗಲೇ ನಾಲ್ಕು ಸಾವಿರಕ್ಕೂ ಹೆಚ್ಚು ಗೋಪ್ರೇಮಿಗಳು ಸ್ವಯಂ ಪ್ರೇರಿತರಾಗಿ ಗೋವುಗಳ ಸೇವೆಗೆ ಹಣವನ್ನು ನೀಡಲು ಮುಂದಾಗಿದ್ದಾರೆ. ಶೃಂಗೇರಿ ಶಾರದಾ ಪೀಠದ ಜಗದ್ಗುರು ವಿಧುಶೇಖರ ಭಾರತಿ ಸ್ವಾಮಿಗಳು ಮಠದ ವತಿಯಿಂದ ಮೂರು ಲಕ್ಷ ರೂಪಾಯಿಯನ್ನ ಟ್ರಸ್ಟಿಗೆ ನೀಡಿರುತ್ತಾರೆ. ಜೊತೆಗೆ ಹೊಂಬುಜ ಕ್ಷೇತ್ರದ ಸ್ವಸ್ತಿ ಶ್ರೀ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮಿಗಳು ಗೋ ಸೇವೆಗಾಗಿ ಶ್ರೀಮಠದ ವತಿಯಿಂದ ಎರಡು ಲಕ್ಷ ರೂಪಾಯಿ ನೀಡಿರುತ್ತಾರೆ. ಇದಲ್ಲದೆ ಹಲವು ಸಂಘ ಸಂಸ್ಥೆಗಳು ಹಾಗೂ ಬೃಹತ್ ಮೊತ್ತದ ದೇಣಿಗೆಯನ್ನ ಟ್ರಸ್ಟಿಗೆ ನೀಡಲಾಗಿರುತ್ತದೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಮಾಹಿತಿ ನೀಡಿದ್ದಾರೆ.
ಮೊನ್ನೆ ಶಿವಮೊಗ್ಗದಲ್ಲಿ ಗೋವರ್ಧನ ಟ್ರಸ್ಟು ಇದ್ರ ಮುಖಾಂತರ
ನಡೀತಾ ಇದೆ ಪ್ರೆಸ್ ಮೀಟು.
ಎರಡು ತಿಂಗಳಾಯಿತು ಈ ಟ್ರಸ್ಟ್ ಆರಂಭ ಆಗಿ. ಗೋವಿನ ಬಗ್ಗೆ ಹಿಂದೂ ಸಮಾಜದಲ್ಲಿ ಎಷ್ಟರ ಮಟ್ಟಿಗೆ ಪ್ರೀತಿ ಗೌರವ ಇದೆ ಅನ್ನೋದನ್ನು ನೋಡಿ ತುಂಬ ನಂಗೆ ಸಂತೋಷ ಆಗಿದೆ. ಎರಡೇ ತಿಂಗಳಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಗೋಪ್ರೇಮಿಗಳು ಸ್ವಯಂ ಪ್ರೇರಿತರಾಗಿ ಪ್ರತಿ ತಿಂಗಳು ಗೋಮಾತೆ ಸೇವೆಗೋಸ್ಕರ ನಾವು ನೂರು ರೂಪಾಯಿ ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಈಗಾಗಲೇ ಅವರು ಎಲ್ಲರೂ ಕೂಡ ನೂರು ನೂರು ರೂಪಾಯಿ ಕೊಟ್ಟು ಸದಸ್ಯರಾಗಿದ್ದಾರೆ. ಅವರೆಲ್ಲರೂ ನಾನು ಈ ಸರಿ ಈ ಸಂದರ್ಭ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಈ ಟ್ರಸ್ಟಿನ ಉದ್ಘಾಟನೆಗೆ ಶೃಂಗೇರಿಯ ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಬಂದು ಗೋಸೇವೆಗೆ ಅವರ ಶೃಂಗೇರಿ ಮಠದಿಂದನೂ ಕೂಡ ಮೂರು ಲಕ್ಷ ರೂಪಾಯಿ ಟ್ರಸ್ಟಿಗೆ ನೀಡಿರೋದು ಭಗವಂತನೇ ನಮ್ಗೆ ಆಶೀರ್ವಾದ ಮಾಡಿ ಎಷ್ಟು ಮಾಡಿದ್ದಾರೆ, ಎಷ್ಟು ನಂಗೆ ಸಂತೋಷ ಆಗಿದೆ. ಮೂರು ರೂಪಾಯಿ ಅವ್ರು ಕೊಟ್ಟು ಮೂರು ಲಕ್ಷ ಅವ್ರು ಕೊಟ್ಟಿದ್ದಕ್ಕಿಂತನೂ ಒಂದು ರೀತಿ ಭಗವಂತ ಆ ವಿಧುಶೇಖರ ಭಾರತಿಯವರ ಮುಖಾಂತರ ಬಂದು ನಮಗೆ ಬೆಂಬಲ ಆಶೀರ್ವಾದ ಮಾಡಿದರೆ ಎಷ್ಟು ನಮಗೆ ಸಂತೋಷ ಆಗಿದೆ. ಈಗಾಗಲೇ ಹುಂಚಾ ಜಗದ್ಗುರುಗಳು ಇಲ್ಲಿ ಶಿವಮೊಗ್ಗ ಹತ್ರ ಹೊಂಬು ಶಿವಮೊಗ್ಗ ಹತ್ರ ಚಟ್ನಳ್ಳಿನಲ್ಲಿ ಆರು ಎಕರೆ ಭೂಮಿನಲ್ಲಿ ಈಗಾಗಲೇ ನಾವು ಅಲ್ಲಿ ಬಿತ್ತನೆ ಮಾಡಿದ್ದೀವಿ, ಅಲ್ಲಿ ಮೇವು ಬೆಳಿತೀವಿ.
ಬಿತ್ತನೆ
ಅದ್ರ ಉದ್ಘಾಟನೆಗೆ ಹೊಂ ಹುಂಚ ಜಗದ್ಗುರುಗಳು ಬಂದಿದ್ದರು. ಅವರು ಕೂಡ ಈ ಗೋಸೇವೆ ಭಾಳ ಒಳ್ಳೆ ಕೆಲಸ ನೀವು ಮಾಡ್ತಿದ್ದೀರಿ ಅಂತೇಳಿ ಅವ್ರು ಎರಡು ಲಕ್ಷ ರೂಪಾಯಿ ಅವರು ಕೂಡ ಕೊಟ್ಟೋಗಿದ್ದಾರೆ. ಹೀಗೆ ಅವರಿಬ್ಬರು ಅಲ್ಲದೇ ಈ ರೀತಿ ಟ್ರಸ್ಟಿನ ವಿಚಾರಕ್ಕೆ ಅನೇಕರು ಹಣ ಕೊಟ್ಟಿದ್ದಾರೆ. ಅದೊಂದು ಪಟ್ಟಿಯನ್ನು ಕೊಡ್ತಿದ್ದೀನಿ. ಅನೇಕರು ಮೊನ್ನೆ ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಎಲ್ಲಿ ದುಡ್ಡು ಕೊಡಬೇಕು ಮತ್ತು ಎಲ್ಲಿ ಮೆಂಬರ್ ಆಗಬೇಕು, ಡೊನೇಷನ್ ಎಲ್ಲಿ ಕೊಡಬೇಕು, ಇದನ್ನು ಅನೇಕರು ಕೇಳಿದ್ದಾರೆ. ನಮಗೆ ಪುಸ್ತಕ ಕೊಡಿ, ನಾವು ಸಂಗ್ರಹ ಮಾಡ್ತೀವಿ ಅಂತ. ಆ ದಿಕ್ಕಲ್ಲಿ ಅವರೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಮೂರು ಫೋನ್ ನಂಬರ್ಗಳು ಕೂಡ ಕೊಟ್ಟಿದ್ದೇವೆ. ಒಂದು ಶ್ರೀಯುತ ಉಮೇಶ್ ಆರಾಧ್ಯರು ನಮ್ಮ ಪ್ರಧಾನ ಕಾರ್ಯದರ್ಶಿ, ಎಸ್ ಕೆ ಶೇಷಾಚಲ ಅವರು ನಮ್ಮ ಖಜಾಂಚಿ, ಸ್ವರೂಪ್ ಅವರು ನಮ್ಮ ಸಂಯೋಜಕರು. ಇವ್ರು ಮೂರು ಜನದ ಫೋನ್ ನಂಬರು ಕೊಟ್ಟಿದೆ. ಈ ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರು ಹಣ ಕೊಡೋದಕ್ಕೆ, ಡೊನೇಷನ್ ಕೊಡೋದಕ್ಕೆ, ಮೆಂಬರ್ ಆಗೋದಕ್ಕೆ. ಮತ್ತು ಭಾಳ ಸಂತೋಷ ಅಂದರೆ ಮೊನ್ನೆ ನಡೆದಂಥ ಸಮಾರಂಭ ಭಾಳ ಅಚ್ಚುಕಟ್ಟಾಗಿ ಸಮಾರಂಭ ನಡೆದಿದೆ. ವಾಹನ ಜಾಥಾಕ್ಕೆ ನಾನ್ನೂರಕ್ಕಿಂತ ಐನೂರು ತನಕನೂ ಕೂಡ ಯುವಕರು ಮೋಟರ್ ಸೈಕಲಲ್ಲಿ ಬಂದು ಮಾಡಿದ್ದಾರೆ. ತಾಯಿಯವರು, ಹೆಣ್ಮಕ್ಳು ಅದರಲ್ಲಿ ಪೂರ್ಣಕುಂಭದಿಂದ ಬಂದು.